ನಮ್ಮ TNSeetharam sir ಇದ್ದಾರೆ ನಮ್ಮ ಜೊತೆಲಿ, ಹಾಗೆ ನಿಧಿ ಸುಬ್ಬಯ್ಯ ಅವರು ಕೂಡ ನಮ್ಮ ಜೊತೆಲಿದ್ದಾರೆ. ಅವರಿಬ್ಬರಿಗೂ ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಆದರದ ಸ್ವಾಗತವನ್ನ ಬಯಸೋಣ.
ಸರ್, ಸೀತಾರಾಮ್ ಸರ್, ನೀವು ನಮ್ಮ ಹುಡುಗರ ಬಗ್ಗೆ ಒಂದಿಷ್ಟು ಕಿವಿ ಮಾತು, ಅವ್ರಿಗೊಂದು ಮಾರ್ಗದರ್ಶನ.
ಎಲ್ರಿಗೂ ನಮಸ್ಕಾರ. ಈ ಸ್ಟೇಜ್ ಮೇಲೆ ನಿಂತುಕೊಂಡು ಮಾತಾಡೋದನ್ನೆಲ್ಲ ನಂಬಬೇಡಿ. ಯಾತಕ್ಕೆ ನಂಬಬೇಡಿ ಅಂದರೆ Shivamani ಯವ್ರ ಮಾತನ್ನಲ್ಲ, ಆಗಲೇ ಇಲ್ಲಿ ನಮ್ಮ ಬೆಳ್ತೂರು ಇವರು ಶ್ರೀನಿವಾಸಯ್ಯ, ಮಾಲೂರು ಶ್ರೀನಿವಾಸಯ್ಯನವರು, ಆಮೇಲೆ ಸೌಮ್ಯ ಇಬ್ಬರು ಹೇಳಿದ್ರು, ನಾನು ಶಿಸ್ತಿನ ಸಿಪಾಯಿ ಇವರು ಅಂತ ಹೇಳಿದ್ರು. ನಾನು ಇವ್ರಿಗಿಲ್ಲಿ 6:30ಗೆ ಬರ್ತೀನಿ ಅಂತ ಹೇಳಿದ್ದೆ, 7:30ಗೆ ಬಂದೆ. ಅದು ನನ್ನ ಶಿಸ್ತು. ಹಾಗಾಗಿ ಅದೆಲ್ಲವನ್ನು ನೀವು ನನ್ನ ಬಗ್ಗೆ ಹೇಳಿದ್ದನ್ನು ನನ್ನ ಫಾಲೋ ಮಾಡಬೇಡಿ, ನನ್ನ ಇದನ್ನು ಮಾಡಬೇಡಿ. ಅವನ್ನ ನೋಡಿದ ಮೇಲೆ ನಮ್ಮ Shivamani ಯವರು ಭಾಳ ದಿವಸ ಆಗಿತ್ತು ನೋಡಿ, ನೀವು ಹಾಗೇ ಇದ್ದೀರಾ, ಏನು ಗುಟ್ಟು ಅಂದರು. ಗಾಡ್ರೇಜ್ ಹೇರ್ ಡೈ ಅಂತಂದೆ. ಗಾಡ್ರೇಜ್ ಹೇರ್ ಡೈ ಯಾಕೋ Shivamani ಯವ್ರ ಕಣ್ಣಿಗೆ ಬಿದ್ದಿಲ್ಲ, ಅವ್ರಿಗೆ ಬಿದ್ದರೆ ಅವರ ನಾನು ಅವ್ರಿಗಿಂತ ಸುಮಾರು ವರ್ಷ ದೊಡ್ಡವನು, ಆದರೆ ಚಿಕ್ಕವ್ರ ಥರ ಕಾಣಿಸೋಂಥ ಈ ಸಿನಿಮಾ ಇದೆ ನೋಡಿ, ಸಿನಿಮಾ ಶೂಟಿಂಗ್ is cheating ಅಂತ ಒಂದು ಇದನ್ನು ಹೇಳ್ತಾರೆ. ನಾವು ಏನಲ್ಲವೋ ಅದನ್ನು ತೋರಿಸೋದು ಒಂದು ಕಾಲದಲ್ಲಿ ಅದು ಭಾಳ ಮುಖ್ಯವಾಗಿತ್ತು. ಯಾಕೆಂದರೆ ಆಗ ಪೌರಾಣಿಕ ಕಾಲದಿಂದ ನಾವು ಬಂದವರು, ಪೌರಾಣಿಕ ನಾಟಕಗಳಿಂದ, ಐತಿಹಾಸಿಕ ನಾಟಕಗಳಿಂದ ಸಿನಿಮಾಗೆ ಬಂದು ನಾವು ಏನಲ್ಲೋ, ನಾವು ವೀರಾದಿ ವೀರರು, ನಾವು ಶೂರಾದಿ ಶೂರರು, ಇದನ್ನೆಲ್ಲ ಮಾಡಿಕೊಂಡು ಅದನ್ನು ತೆರೆಯ ಮೇಲೆ ನೋಡಿಕೊಂಡು ನಾವು ಅದನ್ನು ವಿಜೃಂಭಿಸಿದವರು. ನಾನು ಅದೇ ಇದಿಟ್ಕೊಂಡು Shivamani ಯವರು ಗೋಲಿಬಾರ್ ಅನ್ನೋ ಒಂದು ಸಿನಿಮಾ ಮಾಡಿದರು. ಸಾಮಾನ್ಯವಾಗಿ ವಿಲನ್ಗಳು ಯಾರೋ ಮಾತಾಡೋವಾಗ ನಮ್ಮ ಮುಂಚಿನ ಸಿನಿಮಾಗಳಲ್ಲಿ ಅವ್ರು ನಡ್ಕೊಂಡು ಹೋಗೋದು, ಅವರೆಲ್ಲೋ ಹೋಗೋದು, ಒಂದು ಅದ್ಭುತವಾದ ಬಂಗಲೆಯಲ್ಲಿ ಕೂತ್ಕೊಂಡು ಅವರು ಯಾರಿಗೋ ಫೋನ್ ಮಾಡ್ತಾರೆ. ಆ ಫೋನೇ ಯಾವ ಥರ ಇರುತ್ತೆ ಅಂದರೆ ನನಗೆ ಹೇಳ್ತಾಯಿದ್ರು, glamorise the phone, glamorise your pen, glamorise your specs, ಈ ಥರದ್ದೆಲ್ಲ ಹೇಳೋರು. ಅದನ್ನೆಲ್ಲ ಗ್ಲ್ಯಾಮರೈಸ್ ಮಾಡಿ ಅಂತ. Shivamani ಯವ್ರ ಬಗ್ಗೆ ನನಗೆ ಯಾವಾಗ ಗೌರವ ಬಂತು ಅಂದರೆ, ಅಲ್ಲಿನ ಒಬ್ಬ ಇವನು ಮುಖ್ಯವಾದ ವಿಲನ್ಗಳಲ್ಲೊಬ್ಬ ಸಿಟಿ ಮಾರ್ಕೆಟ್ನಲ್ಲಿ ಇದರಲ್ಲಿ ಹೋಗ್ತಾರೆ. ಒಂದು ನೀವು ನೋಡಿದ್ದೀರೋ ಇಲ್ಲೋ, ಎಷ್ಟು ಜನ ನೋಡಿದ್ದೀರೋ, ನಾನು ತುಂಬ ಹಿಂದಿನ ಕಾಲದವನು, 1 ರೂಪಾಯಿ ಕಾಯಿನ್ ಹಾಕಿ ಮಾಡೋವಂಥ ಫೋನ್ಗಳಿರ್ತಾಯಿದ್ವು. ಅದನ್ನು ತಗೊಂಡು ಫೋನ್ ಮಾಡ್ತಾನೆ. ಅದು that was the key point. ನನ್ನ ವಾಸ್ತವಕ್ಕೆ ಅವರು ತಗೊಂಡ್ಬಂದರು. ಎಲ್ಲೋ ವೈಭವದಿಂದ ಇದ್ದವನ್ನ ವಾಸ್ತವಕ್ಕೆ ತಗೊಂಡು ಬಂದು ಮನುಷ್ಯ ಇರಬೇಕಾಗಿರೋದು ಹೀಗೆ ಅಂತ ತೋರಿಸಿದ್ರು Shivamani. ಗೋಲಿಬಾರ್, ರಾಜಕೀಯ ಯಾವುದರಲ್ಲೇ ಇರಲಿ, ಅವರು ಅದ್ಭುತವಾಗಿ ನನ್ನ ಮನುಷ್ಯನ ಜಾಗ ಯಾವುದು ಅಂದರೆ ಮನುಷ್ಯನಿಗಿಂತ 100 ಪಟ್ಟು ಎತ್ತರನೂ ಜಾಸ್ತಿ ಇರೋನೂ ಅಲ್ಲ, 100 ಪಟ್ಟು ಕಮ್ಮಿ ಇರುವಂಥ ಧಾರಾವಾಹಿಗಳೂ ಅಲ್ಲ, ಮಧ್ಯದಲ್ಲಿರುವಂಥ ಈ ಮನುಷ್ಯನ ವಾಸ್ತವ ರೂಪ ಏನಿದೋ ಅದನ್ನು ತೋರಿಸೋದು ನಿಜವಾದ ಸಿನಿಮಾ ಅಂತಂದರು. ಹಾಗಾಗಿ ಹೌದು ಸರ್, ನಿಮ್ಮ ಬಗ್ಗೆ ನನಗೆ ಭಾಳ ಇದಿದೆ. ಆಮೇಲೆ ಇವ್ರು ಕಳೆದೋಗ್ಬಿಟ್ಟಿದ್ರು, ಎಲ್ಲಿ ಹೋಗಿದ್ದರು Shivamani ಅವ್ರ ನಂಬರ್ ಕಳ್ಕೊಂಡ್ಬಿಟ್ಟಿದ್ದೆ. ಬೆಲ್ ಬಾಟಮ್ ಅನ್ನೋ ಸಿನಿಮಾ, ಬೆಲ್ ಬಾಟಮ್ ಅಲ್ಲ ಸರ್, ಬೆಲ್ ಬಾಟಮ್ ಅನ್ನೋ ಸಿನಿಮಾ ನೋಡಿದೆ. ಸಿನಿಮಾ ನೋಡಿದಾಗ ನನಗೆ ಎಷ್ಟು Shivamani ಆ್ಯಕ್ಟಿಂಗ್ ಬಗ್ಗೆ ನಾನು ಅದ್ಯಾವುದೋ ಮಗಳ ಜಾನಕಿ ಅಂತ ಒಂದು ಧಾರಾವಾಹಿ ಮಾಡಿ ಅದರಲ್ಲಿ ಆ್ಯಕ್ಟಿಂಗ್ ಮಾಡಿದ್ದೆ. ಎಲ್ಲರೂ ಚೆನ್ನಾಗಿ ಮಾಡಿದ್ದೀಯ ಅಂತಂದರು. ಆ Shivamani ನೇ ಆ ರೋಲ್ ಮಾಡಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಾಯಿತ್ತು ಅಂದರೆ ಅದಿನ್ನೂ ಹೆಚ್ಚು ಜನಪ್ರಿಯವಾಗಿರ್ತಾಯಿತ್ತು. ಆ Shivamani ಆ ಥರ ರೋಲ್ ಮಾಡೋರು. ನೀವು ಪ್ರತಿ ಒಂದು ಹೆಜ್ಜೆ ಇಡೋದು, ನಿಮ್ಮ ಬಾಡಿ ಲ್ಯಾಂಗ್ವೇಜ್, ನಿಮ್ಮ ಇದು, ನೀವು ಬರೀ ನಿರ್ದೇಶಕರು ಮಾತ್ರ ಅಲ್ಲ, ನಟ ಕೂಡ. ನಿರ್ದೇಶಕ ನಟ ಆಗಿರಬೇಕಾಗುತ್ತೆ. ನಿರ್ದೇಶಕ ನಟ ಆಗಲಿಲ್ಲದೆ ಇದ್ದರೆ ಅವನು ನಿರ್ದೇಶಕ ಆಗೋದಿಲ್ಲ. ಹೀಗೆ ಅಂಥ Shivamani ನ ಮತ್ತೆ Shivamani ನನಗೆ ಇಲ್ಲಿಗೆ ಬರಬೇಕು ಅಂದರು. ನಾನು ಇನ್ಯಾವ ಇದರಿಂದನೂ ಅಲ್ಲ, ತಾವೆಲ್ಲ ಅವರ ಕೈಯಲ್ಲಿ ತಯಾರಾಗ್ತಾ ಇರುವಂಥ ಒಂದು ಗುಲಾಬಿ ಹೂಗಳ ತೋಟದ ಥರ ಇರುವಂಥ ನಿಮ್ಮನ್ನೆಲ್ಲ ನೋಡಿಬಿಟ್ಟು, ನಿಮ್ಮಂಥ ಗುಲಾಬಿ ಹೂಗಳನ್ನು ನೋಡಿ ನನಗೆ ಭಾಳ ಸಂತೋಷ ಆಯಿತು. ಈ ಸಂತೋಷ ಪಡೋಣ ಅಂತ ಬಂದೆ. ಅದೆಲ್ಲದಕ್ಕಿಂತ ಹೆಚ್ಚಿನ ಸಂತೋಷ ಆಗಿದ್ದು ಯೋಗರಾಜ್ ಭಟ್ರ ಸಿನಿಮಾದಲ್ಲಿ ಇವ್ರನ್ನ ನೋಡಿದ್ದೆ, ನಮ್ಮ ನಿಧಿ ಸುಬ್ಬಯ್ಯನ. ಎಷ್ಟು ಚೆನ್ನಾಗಿ ಮಾಡ್ತಾರೆ, ಅವ್ರು ನಗೋದು ಎಷ್ಟು ಚೆನ್ನಾಗಿದೆ, ಅವ್ರದ್ದು ಬೇರೆ ಥರದ ಸ್ಮೈಲ್ ಅವರದ್ದು. ಇವ್ರು ಯಾವತ್ತಾದರೂ ನೋಡಬೇಕು ಅಂದ್ಕೊಂಡಿದ್ದೆ, ಇವತ್ತು ಅದೃಷ್ಟವಶಾತ್ ಅವ್ರ ಪಕ್ಕ ಕೂತ್ಕೊಳ್ಳೋಂಥ ಒಂದು <laughs> ನನಗೆ ಅಂಥ ನಿಧಿ ಸುಬ್ಬಯ್ಯ ಅವರು. ಇವರು ನನ್ನ ತುಂಬ ವರ್ಷಗಳಿಂದ, 35 ವರ್ಷಗಳಿಂದ ನನ್ನ ಒಬ್ಬ ಗೆಳೆಯ ಕಳೆದು ಹೋಗಿದ್ದ. ಅವನು ತುಂಬ ಒಳ್ಳೆ ನಿರ್ದೇಶಕ. NSD ಅಂತ ಕೇಳಿದ್ದೀರಿ, ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾ ಅಂತ. ಅಲ್ಲಿ ಅವರು ತರಬೇತಿ ತಗೊಂಡು ಬಂದರು. ಅವರು ಎಂಥ ಒಳ್ಳೆಯ ನಟರು, ಎಲ್ಲ ನಿರ್ದೇಶಕರು ಆಗಿದ್ದರು ಅಂದರೆ 30 ವರ್ಷವಾದ ಮೇಲೆ ಇವತ್ತು ನೋಡ್ತಾ ಇದ್ದೀನಿ ವಾಲ್ಟರ್ಸ್. ವಾಲ್ಟೆಯಲ್ಲೇ ಈಗ ನಿಜವಾಗಿ ಹೊಟ್ಟೆ ಕಿಚ್ಚಾಗ್ತಾ ಇದೆ. ನಾನು ಬಂದಾಗ 5 ಜನ ಚಪ್ಪಾಳೆ ತಟ್ಟಿದ್ರು. ಈ ವಾಲ್ಟಿ ಹೆಸರು ಹೇಳಿದ್ರೆ ಎಲ್ಲರೂ 5 ನಿಮಿಷ ಚಪ್ಪಾಳೆ ನಿಲ್ಲಿಸ್ತಾ ಇಲ್ಲ. ಹಾಗೆ ನನಗೆ ವಾಲ್ಟಿ ನಿಮ್ಗೆ ಗೊತ್ತಿಲ್ಲ, ಅವರು ಸಂತೆಯಲ್ಲೇ ನಿಂತ ಕಬೀರ, ಸಂತೆಯಲ್ಲಿ ನಿಂತ ಕಬೀರ ಅಂತ ಒಂದು ನಾಟಕ ಮಾಡಿದರು. ನಾನು ಅದನ್ನು 4 ಸಾರ್ತಿ ನೋಡಿದೆ ಆ ನಾಟಕನ ವಾಲ್ಟಿ. ಆಮೇಲೆ ಮೊನ್ನೆ ವಾಲ್ಟಿಯವರ ಹಳೆಯ ನಾಟಕಗಳನ್ನು ನೀವೆಲ್ಲ ನೋಡಿದ್ರೆ ಅವರು ಮೈಮ್ ಮಾಡಿಸೋ ರೀತಿ, ಅವರು ಇದನ್ನು ಮಾಡಿಸೋ ರೀತಿ, ವಾಲ್ಟಿ is ನನ್ನ ಇದರಲ್ಲಿ ಅತ್ಯಂತ ಅದ್ಭುತವಾದ ನಿರ್ದೇಶಕ ಅಂತ. ಇವತ್ತು ನೀವು ನಿರ್ದೇಶನ ಮಾಡಿದ ನಾಟಕ ಆಯ್ತಾ ವಾಲ್ಟಿ? ಇಲ್ವಾ? ನನಗೆ ಭಾಳ ಇದಾಗ್ತಾಯಿದೆ. ತಿರುಕರಾಜ ಅಂತ, ಕಂಬಾಳ ಸಿದ್ಧಗಂಗಯ್ಯ ಅಂತ ಅವರು, ನಿಸರ್ಗಪ್ರಿಯ ಅಂತ ಆಮೇಲೆ ಹೆಸರಲ್ಲಿ ಆ ನಾಟಕ ಬರೀತಾರೆ. ಆ ನಾಟಕ ಬರೆದಾಗ ಅವರೆಲ್ಲ ನಮ್ಮ ಸಮಕಾಲೀನರು. ಅವರು ಇವಾಗ ದುರದೃಷ್ಟವಶಾತ್ ನಮ್ಮ ಜೊತೆ ಇಲ್ಲ ನಿಸರ್ಗಪ್ರಿಯ. ಅವ್ರ ನಾಟಕ ನೋಡ್ಬೋದಾಗಿತ್ತು. ನಾನು ಅವ್ರ ನಾಟಕ ನೋಡಬೇಕು ಅಂತ ಅಂದ್ಕೊಂಡೆ. ಯಾವುದೋ ಒಂದು ಕಾರ್ಯಕ್ರಮ ನಮ್ಮ ಮೇಷ್ಟ್ರಿಗೊಂದು ಅಭಿನಂದನೆ ಆಗ್ತಾಯಿತ್ತು. ಅಲ್ಲಿಗೆ ನಾನು ಹೋಗಿ ಅಲ್ಲಿ ಸಿಗಾಕೊಂಡ್ಬಿಟ್ಟೆ. ಹಾಗಾಗಿ ಅವ್ರು ಯಾವುದೋ ಶಿಸ್ತು ಅಂತ ಬೈಯೋದಕ್ಕೆ ಹೇಳಿದ್ರು, ನನ್ನ ಇದಕ್ಕೆ ಹೊಗಳೋದಕ್ಕೆ ಹೇಳಿದ್ರು, ನನಗೆ ಗೊತ್ತಾಗಲಿಲ್ಲ. ನಾನು ಬಂದು 1 ಅವರ್ ಲೇಟಾಗಿ ಬಂದಲ್ಲಪ್ಪ ಅಂದರೆ ಇವರು ಶಿಸ್ತಿನ ಸಿಪಾಯಿ ಅಂತ ನನ್ನ ನೋಡ್ತಾ ಇದ್ದಾರೆ. ನಾನು ಯಾತಕ್ಕಪ್ಪ ಹಿಂಗೆ, ಯಾಕೆ ಸರ್ ನೀವು ಹಂಗೆ ಹೇಳಿದ್ರಿ? ಅಯ್ಯೋ ರಾಮ, ನನಗೆ ಭಾಳ ಬೇಜಾರಾಗೋಯ್ತು ರೀ. ಆಮೇಲೆ ನೀವು ನಿರ್ದೇಶನ ಮಾಡಬೇಕು, ನೀವೆಲ್ಲರೂ ನಿರ್ದೇಶಕರಾಗಬೇಕು. ನಟ ಆಗೋದು ಕೂಡ ಒಂದು ನಿರ್ದೇಶಕನದ ಇದು. ಆ ನಿರ್ದೇಶಕರನ್ನ ತಯಾರು ಮಾಡ್ತಾರಲ್ಲ, ಆ ತಯಾರಿಯೇ ಒಂದು ರೀತಿಯಲ್ಲಿ ನಮ್ಮ ಇದನ್ನು ಮುಟ್ಟಬೇಕಾಗುತ್ತೆ. ನಾನೊಂದು ಸಣ್ಣ ಒಂದು 3 ನಿಮಿಷ ಅಥವಾ 4 ನಿಮಿಷದ ಮಾತುಗಳನ್ನಾಡಿ ಅದನ್ನು ಹೇಳ್ತೇನೆ. ಈಗ ತಾನೇ ನಮ್ಮ Shivamani ಯವರು ಹೇಳಿದ್ರು, TNSeetharam ರವರು ಬದುಕು ಮನ್ನಿಸ್ಪ್ರಭು ಅಲ್ಲೆಲ್ಲ ಬದುಕು ಮನ್ನಿಸ್ಪ್ರಭು ಎಲ್ಲದು ಆಸ್ಫೋಟ ನಾಟಕ ಅಂತ. ಆಸ್ಫೋಟ ನಾಗೇಶ್ ನಿರ್ದೇಶನ ಮಾಡಿದ್ದು. ಅದು 150ನೇ ಶೋನಲ್ಲಿ ಚೆನ್ನೈನಲ್ಲಾಯಿತು. ಅದು ಚೆನ್ನೈನಲ್ಲಾದಾಗ ಈ ಆಸ್ಫೋಟ ಇವರೆಲ್ಲ ನೋಡಿದ್ದಾರೆ, ವಾಲ್ಟಿ ಇವರೆಲ್ಲ ತುಂಬ ನೋಡಿದ್ದಾರೆ. ಆಸ್ಫೋಟ ಅಲ್ಲಿ ಚೆನ್ನೈಯಲ್ಲಾದಾಗ ಆಯಿತು. ಕನ್ನಡ ಸಂಘದವರು ಅದನ್ನು ಮಾಡಿದರು. ಅದನ್ನು ಮಾಡಿದಾಗ ನಾನು ಮೇಕಪ್ ತೆಗಿತಾ ಇದರಲ್ಲಿದ್ದೆ. ನನ್ನ ಯಾರೋ ಹುಡುಗರು ಬಂದರು, ಯಾರೋ ಸೀತಾರಾಮ್ ಅಂತ ನಿಮ್ಮನ್ನು ಕರೀತಾ ಇದ್ದಾರೆ ಅಂದರು. ನನ್ನ ಹೆಸರೇ TNSeetharam ರೀ, ನೀವು ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ ಅಂದೆ. ಇಲ್ಲ ಇಲ್ಲ, ಸೀತಾರಾಮನ್ನವ್ರು ಕರೀತಾ ಇದ್ದಾರೆ, ಬನ್ನಿ ಅಂದರು. ಅಲ್ಲಿ ಒಳಗೆ ಹೋಗಿ ನೋಡಿದೆ, ಆಚೆ ಬಂದು ನೋಡಿದೆ, ಚೇರ್ಗಳಾಕಿತ್ತು. ಅಲ್ಲಿ ಪುಟ್ಟಣ್ಣ ಕಣಗಾಲ್ ಅವರು ಕೂತಿದ್ರು. ಅವರು ಸಾರ್ ಅಂದೆ, ನನ್ನ ಹೆಸರು ಸೀತಾರಾಮ ಶುಭ್ರವೇಷ್ಟಿ ರಾಮಸ್ವಾಮಿ SR Puttanna Kanagal ಅಂತ, ನನ್ನ ಹೆಸರು ಸೀತಾರಾಮ್ ಅಂತ. ನಿಮ್ಮ ನಾಟಕ, ನಿಮ್ಮ ಡೈಲಾಗ್ಸು ಎಲ್ಲ ತುಂಬ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು ಅಂತ ಎರಡನೇ ದಿವಸ ಅವ್ರು ಮನೆಗೆ ಕರೆದ್ರು ನನ್ನ ನಾಗೇಶ್ನ. ಬೆಳಗ್ಗೆ ನಾವು 12 ಗಂಟೆ ಬಸ್ಸಿಗೆ ಬುಕ್ ಮಾಡಿದ್ವಿ, ನೀವು ಬನ್ನಿ ಸ್ವಲ್ಪ ತಿಂಡಿ ತಿಂದ್ಕೊಂಡು ಹೊರಟೋಗಿ ಅಂದರು. ಅವರು ಎಷ್ಟು ಚೆನ್ನಾಗಿ ಅವರು ನಮ್ಮ Shivamani ಥರ ಯಾವುದನ್ನು ಹೇಗೆ ಅದನ್ನು ನಿರೂಪಿಸ್ತಾ ಇದ್ದರು ಅಂದರೆ, narrator, he was a great narrator. ಅವರು ಹೇಳ್ತಾ ಇದ್ದರು ಅಂದರೆ ನಮಗೆ ನೋಡ್ತಾ ಇದ್ದೀವಿ 1.5 ಗಂಟೆ ಆಗೋಯ್ತು. ಅವರು ತಮ್ಮ ಹಳೆ ಕಾಲದ ವೈಜಯಂತಿ ಮಾಲಾ ಅವರ ತಂದೆ ಇವ್ರ ಮನೇಲಿರ್ತಾ ಇದ್ದರು, ಅವರು ಇವ್ರನ್ನ ಹೇಗೆ ಇದು ನೋಡ್ತಾಯಿದ್ರು, ಆ ಕಾಲ ಹೇಗಿತ್ತು, ಆರತಿ ಹೇಗೆ ಮಾಡ್ತಾಯಿದ್ರು, ಕಲ್ಪನಾ ಹೇಗೆ ಮಾಡ್ತಾಯಿದ್ರು, ಅವರದ್ದು ದುರಂತ ಘಟನೆಗಳು ಏನೇನು, ಅವ್ರಿಗೇನೇನು ಬದುಕಿನಲ್ಲಿ ಏನೇನಾಯಿತು, ಇದನ್ನೆಲ್ಲ ಹೇಳ್ತಾ ಹೇಳ್ತಾ ಅವ್ರು ಹೇಳ್ತಾಯಿದ್ರು, ನನ್ನನ್ನು ನೋಡ್ತಾ ನೋಡಿ, ನಿಮಗೆ ಯಾವಾಗ ಕಣ್ಣಲ್ಲಿ ನೀರು ಬರುತ್ತೆ ಅಂತ ನನಗೆ ಗೊತ್ತಾಗುತ್ತೆ, ಯಾವಾಗ ನಿಮ್ಮ ಗಂಟ್ಲಲ್ಲಿ ನಗು ಬರುತ್ತೆ ಅಂತ ನನಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರು. ಆ 2 ಗಂಟೆ ಆಗೋಗ್ಬಿಟ್ಟ ಮೇಲೆ ಒಬ್ಬ ನಿರ್ದೇಶಕನಿಗೆ ಅದು ಗೊತ್ತಿರಬೇಕಾಗತ್ತೆ, ನಿನ್ನ ಪ್ರೇಕ್ಷಕ ಯಾವ ಕ್ಷಣದಲ್ಲಿ ಹೇಗೆ ಸ್ಪಂದಿಸೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನು ನಿರ್ದೇಶಕ ಅರ್ಥ ಮಾಡ್ಕೋಬೇಕಾಗುತ್ತೆ. ಹಾಗೆ ಯಾವುದಕ್ಕೆ ಅರ್ಥ ಮಾಡ್ಕೋಬೋದು ಅಂದರೆ ಮನುಷ್ಯನ ಸ್ವಭಾವಗಳನ್ನು ನೋಡಿ. ಅವರು ಮಾನಸರು ಒಂದು 3 ದಿವಸ ಆದಮೇಲೆ ನಾನು ಗೌರಿಬಿದ್ನೂರಲ್ಲಿದ್ದೆ. ಗೌರಿಬಿದ್ನೂರು ನಾನೊಬ್ಬ ರೈತ. ಇವ್ರು ನಾನೇನೇನೋ ಅಂತ ಹೇಳಿದ್ರಲ್ಲ, ಏನೇನೋ ಆಗಿರೋನು ಇರ್ತಾನಲ್ಲ ಅವನೇನೂ ಆಗಿರಲ್ಲ. ಆ ಥರ ನಾನು ಏನೇನೋ ಆಗಿರಲಿಲ್ಲ, ರೈತನಾಗಿದ್ದೆ, ಇನ್ನೇನೋ ಆಗಿದ್ದೆ. ಆ ಥರ ಆಗಿದ್ದಾಗ ರೈತನಾಗಿದ್ದೆ. ನಮ್ಮ ಜಮೀನುನಲ್ಲೇ ಮನೆ, ಅಲ್ಲಿ ಬದುಗಳ ಮೇಲೆ ಯಾರೋ ನಡ್ಕೊಂಡು ಬರ್ತಾಯಿದ್ರು. ಅವ್ರು 3-4 ಜನ. ಅಲ್ಲಿ ದಾರಿ ಇರಲಿಲ್ಲ, ಕಾರ್ ಬರೋದಕ್ಕೆ ನಮ್ಮ ಮನೆ ತನಕ ದಾರಿ ಇರಲಿಲ್ಲ. ಹತ್ತಿರಕ್ಕೆ ಬಂದರೆ ಪುಟ್ಟಣ್ಣ ಕಣಗಾಲು, ರಾಮಕೃಷ್ಣ, ನಮ್ಮ ಪಂಚಮವೇದ ಮಾಡಿದ ವಿಶ್ವನಾಥ್, ಇವರು 3 ಜನ ಬಂದರು. ಬಂದುಬಿಟ್ಟು, ಸೀತಾರಾಮ್ಜಿ ನಿಮ್ಮ ಹತ್ರ ಒಂದು ಇದು ಮಾಡಬೇಕು ಅಂತ ಇದ್ದೀನಿ, ನೀವು ಆಸ್ಫೋಟ ನಾಟಕ ಬರೆದ್ರಲ್ಲ ಅದನ್ನು ನೋಡಿದ್ವಿ. ನನಗೆ ಮುಂದಿನ ಸಿನಿಮಾಗೊಬ್ಬರು 4 ವರ್ಷ ಅವ್ರು ಹಾಸ್ಪಿಟ್ಲಲ್ಲಿದ್ದರು, ಅವ್ರು ಯಾವುದೇ ಸಿನಿಮಾ ಮಾಡಿರಲಿಲ್ಲ. ಪಡುವಾರಹಳ್ಳಿ ಪಾಂಡವರು ಆದಮೇಲೆ ಬೇರೆ ಏನೂ ಮಾಡಿರಲಿಲ್ಲ. ನನಗೊಂದು ತುಂಬ ಒಳ್ಳೆಯ ಇವ್ರು ಬಂದಿದ್ದಾರೆ, ನೀವು ಅದಕ್ಕೆ ಕಥೆ, ಚಿತ್ರಕಥೆ, ಸಂಭಾಷಣೆ ಬರ್ಕೊಡ್ಬೇಕು ಅಂತಂದರು. ಪುಟ್ಟಣ್ಣವರು, ನಾನು ಲಂಕೇಶ್ ಅವ್ರ ಹತ್ರ ಇದ್ದಾಗ, ಲಂಕೇಶ್ ಪತ್ರಿಕೆಗೆ ಬರಿತಾ ಇದ್ದಾಗ, ಲಂಕೇಶು ಸೂಕ್ಷ್ಮವಾದ ಸಂಭಾಷಣೆಗಳನ್ನು ಹೇಗೆ ಬರೀತಾರೆ ಅಂದರೆ ಅವ್ರಿಗೆ ವ್ಯಂಗ್ಯ, ವಿಡಂಬನೆ, ಮನುಷ್ಯನ ಹೃದಯ ಮತ್ತು ಅವಮಾನಿತ ಮನುಷ್ಯ, ಈ ಮೂರರ ಬಗ್ಗೆ ಬರೀತಾರೆ. ಮನುಷ್ಯನ ಅವಮಾನ ಎಲ್ಲದಕ್ಕಿಂತ ದೊಡ್ಡದು. ಮನುಷ್ಯನ ಅವಮಾನ ಕಲಿಸುವಷ್ಟು ನಿಮಗೆ ಯಾವ ಯೂನಿವರ್ಸಿಟಿನೂ ಕಲಿಸೋದಿಲ್ಲ. ನೀವು ಅವಮಾನದಿಂದ ಯಾವತ್ತು ನರಳುತ್ತಿದ್ದೀರೋ ಅದರ ಗಳಿಗೆಯನ್ನು ನೆನೆಸ್ಕೊಂಡಾಗ ನೀವೇನನ್ನೂ ಕಲಿಬೇಕು ಅಂತ ನಿಮ್ಮಲ್ಲಿ ಛಲ ಹುಟ್ಟುತ್ತೆ ನೋಡಿ, ಅದು ಯೂನಿವರ್ಸಿಟಿನೂ ಕಲಿಸದೇ ಇರುವಂಥದ್ದು. ಅದನ್ನು ಲಂಕೇಶ್ರವರು ನನಗೆ ಅವರ ನಾಟಕಗಳಲ್ಲಿ ಇದರಲ್ಲಿ ಹೇಳಿಕೊಟ್ಟಿದ್ದರು. ಅವರ ಅನೇಕ ನಾಟಕಗಳಲ್ಲಿ ನಾನು ಮುಖ್ಯ ಪಾತ್ರ ವಹಿಸಿದ್ದೆ. ಕ್ರಾಂತಿ ಬಂತು ಕ್ರಾಂತಿ, ತೆರೆಗಳು, ಟಿ ಪ್ರಸನ್ನ ಕೃತಾಶ್ರಮ, ನನ್ನ ತಂಗಿಗೊಂದು ಗಂಡು ಕೊಡಿ, ಎಲ್ಲದರಲ್ಲೂ ನಾನು ಮೊಟ್ಟ ಮೊದಲು ನನ್ನನ್ನು ಅವರು ಮುಖ್ಯ ಪಾತ್ರಕ್ಕೆ ನನ್ನ ಆಯ್ಕೆ ಮಾಡ್ತಾಯಿದ್ರು. ಅವರು ಒಂದು ಸರ್ತಿ ಅವರು ಪಲ್ಲವಿ ಅಂತ ಸಿನಿಮಾ ಮಾಡ್ತಾರೆ. ನಾನು ಊರಲ್ಲಿದ್ದೆ, ಅದೇ ಗೌರಿಬಿದನೂರಲ್ಲಿದ್ದೆ. ಅಲ್ಲಿ ಹೇಳಿ ಕಳಿಸಿದ್ರು ಬರಬೇಕು ಅಂತ. ಯಾತಕ್ಕೆ ಸರ್ ಅಂತ ಎರಡನೇ ದಿವಸ ಒಂದೇ, ನಾನೊಂದು ಸಿನಿಮಾ ಮಾಡ್ತಾಯಿದ್ದೀನಿ, ನೀವು ಹೀರೋ ಮಾಡಬೇಕು ಅಂದರು. ಸಾರ್ ನಾನು ಹೀರೋನ? ಎಂತೆಂಥವರ ಚಾಕ್ಲೇಟ್ ಹೀರೋಗಳೆಲ್ಲ ಇದ್ದಾರೆ, ನಾನು ಹಳ್ಳಿಯವನು ಸರ್, ಸೊಟ್ಟಗಾಲು ಹಾಕ್ತೀನಿ, ಸೊಟ್ಟಗಾಲು ಹಾಕ್ಕೊಂಡು ನಡೀತೀನಿ, ನನಗೆ ನೆಟ್ಟಿಗೆ ನಡೆಯೋಕ್ಕೂ ಬರಲ್ಲ. ಆಮೇಲೆ ಇಂಗ್ಲೀಷ್ ಮಾತಾಡೋಕ್ಕೆ ಅವಮಾನ ನನಗೆ ಬರಲ್ಲ, ಆದ್ದರಿಂದ ಜನಗಳೆಲ್ಲರಿಗೂ ನನಗೆ ಅವಮಾನ ಅಂತ ಅನಿಸುತ್ತೆ, ನನ್ನಂಥವ್ನು ಸರಿ ಇಲ್ಲ ಸರ್, ಎಷ್ಟೊಂದು ಜನ ಚೆನ್ನಾಗಿರೋರು ಇದ್ದಾರೆ ನೋಡೋದಕ್ಕೆ ಅಂತ. ರೇ, ನನಗೆ ಬೇಕಾಗಿರೋದು ಭಾರತದ ಗ್ರಾಮವನ್ನು ಪ್ರತಿನಿಧಿಸ್ತಕ್ಕಂಥ ನಿಮ್ಮವರು. ಸೊಟ್ಟಗಾಲು ಹಾಕೋನೇ ನನ್ನ ಹೀರೋ, ಅವಮಾನ ಪಡೋದೇ ನನ್ನ ಹೀರೋ, ಯಾವನ ನಾಚಿಕೆ ಆಗುತ್ತೋ ಅವನೇ ನನ್ನ ಹೀರೋ, ಯಾವನ್ ಚೆನ್ನಾಗಿಲ್ವೋ ಅವನೇ ನನ್ನ ಹೀರೋ, ನೀವೇ ನನ್ನ ಹೀರೋ ಅಂತಂದರು. ಅಂದೆ.
ಅಂದರೆ ಕಟ್ಟ ಕಡೆಯ ಮನುಷ್ಯನಿಗೆ ಇರಬಹುದಾದ ಒಂದು ಬೆಲೆಯನ್ನು ಅವರು ತಿಳಿಸ್ಕೊಟ್ರು. ನೀನು ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ ನೀವು ಕೇಳಿದಿರಿ, ಆ ಥರ ಎಲ್ಲರಲ್ಲಿ ಒಂದಾಗುವನ್ನು ಒಬ್ಬನ ಹುಡುಕು. ನೀನೊಬ್ಬ ಪೆಡಸ್ಟಲ್ ಒಂದು ಇದ್ರ ಮೇಲೆ ನಿಲ್ಲಿಸೋನ ನೀನು ಮಾಡಬೇಕಾಗಿಲ್ಲ. ಎಲ್ಲರೂ ಇವತ್ತು ನೀವು ತಮಿಳು ಸಿನಿಮಾಗಳಲ್ಲಿ, ಅನೇಕ ಸಿನಿಮಾಗಳಲ್ಲಿ ನೀವು ನೋಡ್ತಾ ಇದ್ದೀರಿ, ಜನಸಾಮಾನ್ಯನನ್ನು ಅವರು ಹೀರೋಗಳು ಮಾಡ್ತಾ ಇದ್ದಾರೆ, ಇದು ಮಾಡ್ತಾ ಇದ್ದಾರೆ. ನಮ್ಮ Shivamani ಯವರು ಹಾಗೆ ಒಂದು ಜನಸಾಮಾನ್ಯನ ಗುರುತಿಸಿ ಇದು ಮಾಡೋರು. ಆಮೇಲೆ ಪುಟ್ಟಣ್ಣವರು ಹಾಗೆ ಹೇಳಿದ್ರು. ನಾನು ಆಯಿತು ಸರ್ ಅಂತಂದೆ. ಯಾವುದೋ ಒಂದು ಅದ್ರ ವಿವರಗಳು ಹೇಳೋಕೆ ಹೋಗಲ್ಲ ಕತೆದು. ಏನು ಕತೆ, ಸ್ಥೂಲ ಕತೆ ಹೇಳ್ತೀನಿ. ಆ ಸ್ಥೂಲ ಕತೆ, ಒಬ್ಬ ವೈದ್ಯ, ಮನೋವೈದ್ಯ, ಆಕೆಯ ಅವನ ರೋಗಿಯನ್ನು ಅವನು ವಾಸಿ ಮಾಡ್ತಾನೆ. ಆ ರೋಗಿಯನ್ನು ವಾಸಿ ಮಾಡ್ತಾ ಮಾಡ್ತಾ ಒಂದೊಂದು ವರ್ಷವೋ 2 ವರ್ಷವೋ ಹಿಡಿಸುತ್ತೆ. ಆಗ ವಾಸಿ ಮಾಡುವಾಗ ಅವಳಿಗೆ ಹುಚ್ಚಿಡ್ದಿರುತ್ತೆ. ಅವಳನ್ನ ಸರಿ ಮಾಡ್ತಾರೆ ಇವರು. ಸರಿ ಮಾಡ್ತಾ ಮಾಡ್ತಾ ಅವಳು ಸರಿ ಹೋಗ್ತಾಳೆ. ಸರಿ ಹೋಗ್ತಾ ಈ ಸೈಕಾಲಜಿನಲ್ಲಿ ಟ್ರಾನ್ಸ್ಫರೆನ್ಸ್ ಫಿನಾಮಿನಾ ಅಂತ ಒಂದಿದೆ. ನೀವು ಯಾರ ಜೊತೆಲಾದರೂ ಹೆಚ್ಚು ಮಾತಾಡ್ತಾ ಇದ್ದರೆ, ಒಬ್ಬ ಮೇಷ್ಟ್ರು ವಿದ್ಯಾರ್ಥಿ ಹತ್ರ ಅಥವಾ ಒಬ್ಬ ಗುರು ಶಿಷ್ಯನ ಹತ್ರ ಅಥವಾ ಶಿಷ್ಯ ಹತ್ರ ಮಾತಾಡ್ತಾ ಇದ್ದರೆ ಒಂದು ಬಗೆಯ ಭ್ರಮೆ ಉಂಟಾಗುತ್ತೆ, ನನ್ನನ್ನು ಇವರು ತುಂಬ ಇಷ್ಟಪಡ್ತಾ ಇದ್ದಾರೆ ಅಂತ. ನಾವು ಇಂಪ್ರೆಸ್ ಮಾಡಿರ್ತೀವಿ, ಇಂಪ್ರೆಸ್ ಮಾಡಿರೋದನ್ನು ಪ್ರೀತಿ ಅಂತ ತಪ್ಪು ತಿಳ್ಕೊಂಡ್ಬಿಡ್ತಾರೆ. ಪ್ರೀತಿ ಬೇರೆ, ಇಂಪ್ರೆಸ್ ಮಾಡೋದು ಬೇರೆ, ನಾವು ಪ್ರಭಾವಕ್ಕೆ ಒಳಗಾಗಿರೋದು ಬೇರೆ. ಇದು ಈ ಥರದ ಪ್ರಭಾವಕ್ಕೆ ಒಳಗಾಗೋದನ್ನು ಆ ವೈದ್ಯ ತನ್ನನ್ನು ಇವಳು ಪ್ರೀತಿಸ್ತಾ ಇದ್ದಾಳೆ, ಇವನು ನಾನು ಪ್ರೀತಿಸ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಂಡ್ಬಿಡ್ತಾನೆ ಮನೋವೈದ್ಯ. ತಿಳ್ಕೊಂಡ್ಮೇಲೆ ಅವನ ಸೋದರಳಿಯ ಒಬ್ಬ ಅಲ್ಲಿಗೆ ಬರ್ತಾನೆ. She falls in love with him. ಅದಕ್ಕೆ ಅದನ್ನು ಅವರು ಆವಾಗ ಇವ್ರಿಗೆ ಹುಚ್ಚಿಡಿಯೋ ಹಾಗಾಗುತ್ತೆ. ಅಂದರೆ ಯಾರನ್ನು ವಾಸಿ ಮಾಡೋದನ್ನ ಅವರಿಂದ ಅವಳು ಬೆನ್ನಿಗೆ ಚೂರಿ ಹಾಕ್ತಾಳೆ ಅಂತ. ನೀನೇ ಸಾಕಿದಾಗಿಣಿ ಮುದ್ದಿನ ಮುದ್ದಿನಾಗಿಣಿ ಅಂತ ಒಂದು ಹಾಡು ಬರುತ್ತೆ ಅದರಲ್ಲಿ. ಅಂದರೆ ನೀನೇ ಬೆನ್ನಿಗೆ ಚೂರಿ ಹಾಕಿದೆ, ಚಿನ್ನದ ಚೂರಿ ಚಂದಾವ ತೋರಿ ಬೆನ್ನಲ್ಲೇ ತೂರಿ ಚುಚ್ಚಿತಲ್ಲೋ ಅಂತ. ಅಂದರೆ ಆ ಚಿನ್ನದ ಚೂರಿ ಅದು, ನಿನ್ನ ಬೆನ್ನಲ್ಲಿ ಚುಚ್ಚಿದ್ರೆ ಪ್ರಾಣ ಹೋಗುತ್ತೆ, ಆದರೆ ಆ ಥರದ್ದು ನೀನು ಆಗಿದ್ದೀಯ ನನಗೆ ಅಂತ ಹೇಳಿದ್ರು. ಆವಾಗ ಆಮೇಲೆ ಅವರೇ, ನಾನೊಂದು ಹೇಳಿದೆ, ಸರ್ ಅದು ಹೆಣ್ಣಿನ ಮೇಲೆ ನೀವು ಒಂಥರ ಯಾಕೋ ನಿಮ್ಮ ಪರ್ಸ್ನಲ್ ಲೈಫನ್ನು ನೀವು ಮಾಡ್ದಂಗಿದೆ, ಅದು ಆಗಬಾರ್ದಲ್ವ ಸರ್, ಅವ್ರ ಮೇಲೆ ಸೇಡ್ ತೀರಿಸ್ಕೋಬಾರ್ದು, ಅವ್ರಿಗೂ ಕಾರಣ ಇರುತ್ತಲ್ವಾ ಅಂತಂದೆ. ಈಗ ರಾಮಕೃಷ್ಣ ಬರ್ತಾನಲ್ಲೇ ಅವ್ರ ಸೋದರಳಿಯ, ಬಂದರೆ ಈ ಹುಡುಗಿ ಪದ್ಮಾವಸಂತಿ ಮಾಡಿದಳು, ಅವನ್ನ ಇಷ್ಟಪಡ್ತಾಳೆ. ಇವನು ದೊಡ್ಡವನು, ನಂತರ ಏಜ್ ಆಗಿರೋನು, ಅವಳ ಸಮವಯಸ್ಕ ಬಂದಾಗ ಅವಳನ್ನ ಇಷ್ಟಪಡ್ತಾನೆ. ಅದರಲ್ಲಿ ಏನು ತಪ್ಪಿದೆ ಸರ್, ಮಾನವೀಯತೆ ಅದು, ಅದನ್ನು ನೀವು ಹೀರೋ ಇದು ಮಾಡಬಾರ್ದಲ್ವ ಅಂತ. ತುಂಬ ಸರಿ ನೀವು ಹೇಳೋದು, ಅವಳು ವಿಲನ್ ಆಗಬಾರ್ದು, she should not be villain. ನಮ್ಮಲ್ಲಿ ವಿಲನ್ ಯಾರು, ಹೀರೋ ಯಾರು ಅಂತ ನಾವು ಅರ್ಥಕೊಳ್ಳುವಂಥ ಇದಿರಬೇಕು. ಸಹಜವಾಗಿ ಅವಳು ತನ್ನ ವಯಸ್ಸಿನವ್ರ ಜೊತೆ ಆಕರ್ಷಣೆಗೆ ಒಳಗಾಗ್ತಾಳೆ. ಆಕರ್ಷಣೆಗೆ ಒಳಗಾಗೋದ್ರಿಂದ ಅವಳೊಬ್ಬಳು ದುರಂತ, ಇವಳು ನಾಯಕಿ ಖಳನಾಯಕಿ ಅಂತ ನೀವು ರೂಪಿಸಬಾರ್ದು. ಯಾಕೆಂದರೆ ಅವಳು ಮನುಷ್ಯಳು, ಮನುಷ್ಯಳಾದ್ರೆ ಮನುಷ್ಯ ಸಹಜವಾದ ಉಪ್ಪು ಖಾರ ಎಲ್ಲ ತಿಂದಿರ್ತಾರೆ, ಅವರ ಮನಸ್ಸು ಆ ಥರ ಹೇಳುತ್ತೆ, ಆ ಥರ ಹೋಗ್ತಾರೆ. ಹಾಗಾಗಿ ಹೌದು ಒಂದು. ಆಮೇಲೆ ನನ್ನ ವೆಸ್ಟ್ ಎಂಡ್ ಹೋಟ್ಲಲ್ಲಿ ರೂಮ್ ಹಾಕ್ಬಿಟ್ರು, ಅಲ್ಲಿ ನನ್ನ ಕೂಡಿಸಿದ್ರು. ನನಗೂ ಅಲ್ಲಿ ಇರೋಕ್ಕಾಗಲ್ಲ, ಆ ಗೇಟ್ನಲ್ಲಿರೋ ನನ್ನ ಹವಾಯಿ ಚಪ್ಪಲಿನೇ ನೋಡ್ತಾ ಇದ್ದೆ ಒಳಗೆ ಹೋಗುವಾಗ. ಇವನೇನು ಹವಾಯಿ ಚಪ್ಪಲಿ ಹಾಕ್ಕೊಂಡು ವೆಸ್ಟ್ ಎಂಡ್, ವೆಸ್ಟ್ ಅಂದರೆ ಈಗ ತಾಜ್ ಅಂತ, ತಾಜ್ ವೆಸ್ಟ್ ಎಂಡ್ ಅದರೊಳಗೆ ಹೋಗ್ತಾ ಇದ್ದಾರೆ ಅಂತ. ನಾನು ಅಲ್ಲೇ ಹೋಗಿ ಬೇರೆ ಯಾವುದೋ ಹೋಟ್ಲಲ್ಲಿ ಪ್ಲೇಟ್ ಮಿಲ್ಸ್ ತಂದು ತಿರ್ಗಾ ಅಲ್ಲಿದ್ದು ಕತೆ ಬರೀತಾಯಿದ್ದೆ. ಕತೆ ಬರೆದು ಸಂಭಾಷಣೆ ಬರೆದೆ. ಸಂಭಾಷಣೆ ಬರೆದ ಮೇಲೆ ನಾಡಿದ್ದು ಸಂಡೂರ್ಗೆ ಹೋಗೋದು ಚಿತ್ರೀಕರಣಕ್ಕೆ ಅಂದರು. ನಾನು ಸರ್ ಸಂಭಾಷಣೆ ಅಂದೆ. ನೋಡೋಣ ನೋಡೋಣ, ಇಟ್ಕೊಳ್ಳಿ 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 ಇಟ್ಕೊಂಡೆ. ಆಮೇಲೆ ಸರ್ ತಗೊಳ್ಳಿ, ಹೋಗುವಾಗ ತಗೊಳ್ಳಿ. ಇಲ್ಲ ಇಲ್ಲ, ನೀವು ನನ್ನ ಜೊತೆ ಬರಬೇಕು ಅಂದರು. ಅಯ್ಯೋ ದೇವ್ರೆ, ಇದಾಯ್ತಲ್ಲ ಅಂತ. ಆದರೆ ಪುಟ್ಟಣ್ಣವರು was a great director, ಅವ್ರ ಜೊತೆ ಹೋಗೋದೇ ನನ್ನ ಸೌಭಾಗ್ಯ ಅಂತ ನಾನು ಹೋದೆ ರೀ. ಹೋದ ಎರಡನೇ ದಿವಸ ಸಂಡೂರು ಘೋರ್ಪಡೆಯವರು ಅಂತ ಇದ್ದರು ಅಲ್ಲಿನ ದೊರೆ, ಅವ್ರ ಮನೇಲಿ ಶೂಟಿಂಗು. ಅವ್ರ ಮನೇಲಿ ಶೂಟಿಂಗ್ ಆದಾಗ ನಾಳೆ 9ನೇ ಸೀನು ನೀವು ಇದು ಮಾಡ್ಕೊಂಡು ಬರಬೇಕು, ಆ ಹುಡುಗಿನ ಆ ಡಾಕ್ಟ್ರ್ ಕರ್ಕೊಂಡು ಹೋಗ್ತಾನಲ್ಲ ಆ ಸೀನು ತೊಗೊಂಡು ಬಂದುಬಿಡಿ ಬೆಳಗ್ಗೆ ಅಂದರು. ನನ್ನ ಸಂಭಾಷಣೆ ಅವರಿಂದ ನೋಡಿರಲಿಲ್ಲ. ನಾನು ಅಲ್ಲಿಗೆ ಹೋದೆ. ಶ್ರೀನಾಥ್, ಪ್ರಣಯರಾಜ ಶ್ರೀನಾಥ್, ಪದ್ಮಾವಸಂತಿ ಅದರಲ್ಲಿ ಇನ್ನೂ ಬಂದಿರಲಿಲ್ಲ. ಅದರಲ್ಲಿ ಇದರಲ್ಲಿ ಇನ್ನೊಬ್ರು ಯಾರು ದಮಯಂತಿ ಅಂತ, ಜೈ ಜಗದೀಶ್, ಇಷ್ಟು ಜನ ಇದ್ದರು. ನಾನು ಅವ್ರಿಗೆ ಏನೇನೋ ಡೈಲಾಗ್ ಬರೆದೆ. ಡೈಲಾಗ್ ಬರೆಯೋವಾಗ ನಾನೇನು ಮಾಡಿದೆ, ನನಗೆ KS Narasimhaswamy Mysuru ಮಲ್ಲಿಗೆ ಬರೆದ್ರಲ್ಲ, ಅವರೆಲ್ಲರ ಕವನಗಳು ಭಾಳ ಇಷ್ಟ. ಅದರಲ್ಲಿ ಯಾವುದು ನಗೆ ಕೊಲ್ಲುವಂತೆ ಹಾಗೆ ಕೊಲ್ಲಲಾರದು, ಈ ಥರದ್ದೆಲ್ಲ ಒಂದು ಕಾವ್ಯದ ಸಾಲುಗಳನ್ನು ಹಾಕಿ ಸಂಭಾಷಣೆಗಳನ್ನು ಮಾಡಿಬಿಟ್ಟಿದ್ದೆ. ಇಡೀ ಸೀನುಗಳಲ್ಲಿ ಕಾವ್ಯದ ಸಾಲುಗಳು ಅದೆಲ್ಲ ಇರ್ತಾಯಿದ್ವು. ನನಗೆ ಎಷ್ಟು ಚೆನ್ನಾಗಿ ಬರೆದಿದ್ದೀನಿ ಸಂಭಾಷಣೆ, ನನ್ನಷ್ಟು ಚೆನ್ನಾಗಿ ಈ ಕಾವ್ಯದ ಸಾಲುಗಳನ್ನು ಯಾರು ಬರೀತಾರೆ, ಇದು ಸಾಧ್ಯವೇ ಇಲ್ಲ, ಇದಕ್ಕೆ ಹಾಗಲ್ಲ ಅಂತ ಅಂದ್ಕೊಂಡು ನಾನು ಅಲ್ಲಿಗೆ ಹೋದೆ. ಅವರು ಕೊಟ್ಟೆ. ಅವರು 9ನೇ ಸೀನ್ ಹೇಳಿದ್ರಲ್ಲ, ಅದನ್ನು ತೊಗೊಂಡು ನೋಡಿ, ಹಾಂ ಇಟ್ಕೊಳ್ಳಿ ಒಂದು ನಿಮಿಷ ಅಂತ. ಆ ಗೋರ್ಪಡೆಯವ್ರಿಗೆ ನನ್ನ ಇಂಟ್ರಡ್ಯೂಸ್ ಮಾಡಿದ್ರು, ಇವರು ಡೈಲಾಗ್ ರೈಟ್ರು ಅಂತ. ಅವ್ರು ನನ್ನೇ ನೋಡ್ತಾಯಿದ್ರು. ಇಟ್ಕೊಳ್ಳಿ ಅಂತ ಹೇಳಿದವರು, ಏ ಅಣ್ಣ ಶ್ರೀನಾಥ ಬರ, ನೀನು ಹಿಂಗೆ ಹೇಳ, ನೀನು ಇಲ್ಲಿ ಬಾ ದಮಯಂತೆ, ನೀನು ಇಲ್ಲಿ ಬಾ, ನೀನು ಅವನು ಹೀಗೆ ಹೇಳ್ತಾನೆ, ನೀನು ಅದಕ್ಕೆ ಹೀಗೆ ಹೇಳು, ಹೀಗೆ ಹೇಳು, ಹೀಗೆ ಹೇಳು, ಹೀಗೆ ಹೇಳು, ಅಷ್ಟರಲ್ಲಿ ಅಲ್ಲಿ ಜೈ ಜಗದೀಶನ್ ಕಾರ್ ಬರುತ್ತೆ, ನೀನೊಂದು ಕಪ್ಪಳಕ್ಕೆ ಹೊಡಿ, ಇವನ ಜೊತೆ ಹೋಗ್ತಾ ಇದ್ದೀಯೇನೆ ಅಂತ. ಇದ್ಯಾವುದೂ ನನ್ನ ಇದರಲ್ಲಿರಲಿಲ್ಲ, ನನ್ನ ಸೀನ್ಗಳಲ್ಲಿ ಒಂದೂ ಇರಲಿಲ್ಲ. ಆ ಒಂದು ಇದು ಮುಗಿಯೋ ವೇಳೆಗೆ ನಾವು ಫಸ್ಟು ಬ್ರೇಕ್ ಆಯಿತು ಊಟದ್ದು. ಒಂದೇ ಒಂದು ಡೈಲಾಗು ಉಪಯೋಗಿಸಿರಲಿಲ್ಲ. ನಾನು ಡೈಲಾಗ್ ರೈಟರ್ ಅಂತ ಹೋಗಿದ್ದು. ಆ ವೇಳೆಗೆ ನನಗೆ ರಾಜ್ಯ ಪ್ರಶಸ್ತಿ ಬಂದಿತ್ತು. ನಾನು ಅಲ್ಲಿಗೆ ಹೋಗ್ತೀನಿ. ಹೋದಾಗ ನಂದು ಒಂದೇ ಒಂದು ಡೈಲಾಗ್ ಉಪಯೋಗಿಸಿಲ್ಲ ರೀ. ಒಂದು ಆಮೇಲೆ ಎರಡನೇ ಸೀನ್, ಅವಳ ಹುಚ್ಚು ಇವಳನ್ನ ಕರ್ಕೊಂಡು ಹೋಗ್ತಾರೆ ಅವ್ರ ಮನೆಗೆ. ಅವ್ರ ಅತ್ತಿಗೆ ಬಂದು ಇದನ್ನು ಹೇಳ್ತಾರೆ, ಆ ಹುಚ್ಚಿ ಅಣ್ಣನ ಹೆಂಡತಿ ಬಂದು ಇವಳನ್ನ ಮನೆಯಿಂದ ಆಚೆ ಹೋಗಿದ್ರೆ ನನ್ನ ಮರ್ಯಾದೆ ಇರಲ್ಲ, ಆದ್ದರಿಂದ ನಾನೊಂದು ಡೈಲಾಗ್ ಬರೆದೆ. ನನಗೆ ಆತ್ಮಹತ್ಯೆ ಮಾಡಿಕೊಳ್ಳೋ ಸ್ಥಿತಿ ಬರ್ತಾಯಿದೆ, ನನ್ನ ಗಂಟ್ಲಲ್ಲಿ ದುಃಖ ನಿಂತಿದೆ, ಕಣ್ಣಲ್ಲಿ ನೀರು ತುಂಬಿದೆ, ನನಗೀಗ ನಗೋಕು ಬರ್ತಾ ಇಲ್ಲ, ಅಳೋಕು ಬರ್ತಾ ಇಲ್ಲ, ಆದ್ದರಿಂದ ನೀನು ಇವರನ್ನು ಮನೆಯಿಂದ ಆಚೆ ಕಳಿಸ್ಬೇಕು ಅಂತ ಈ ಥರ ಡೈಲಾಗ್ ಬರೆದೆ. ಇನ್ನು ಕಾವ್ಯದ ನರಸಿಂಹಸ್ವಾಮಿಗಳ ಕಾವ್ಯದ ಸಾಲ ಇದೊಂದು, ಅಡುಗರ ಕಾವ್ಯದ ಸಾಲೊಂದು ಅಲ್ಲಿ ಬರೆದಿದ್ದೆ. ಕೊಡಿ ಇಲ್ಲಿ ಕೊಟ್ಟು. ಶಿವಾನಂದ್ ಅಂತ ಇದ್ದರು, ಗುಬ್ಬಿ ವೀರಣ್ಣವ್ರ ಮಗ, ಅವರು ರೋಲ್ ಮಾಡ್ತಾಯಿದ್ರು ಅದರಲ್ಲಿ. ಶಿವಾನಂದ್ ಜಿ, ನೀವು ಹೀಗೆ ಹೇಳಿ ಇವಳಿಗೆ, ಇವಳು ಹೀಗೆ ಬಂತ ಶ್ರೀ ಪ್ರಣಯರಾಜ ಶ್ರೀನಾಥ್ ಬರ್ತಾನೆ, ಅವನಿಗೆ ಹೋಗಯ್ಯ ನೀನು ಯಾರು ಅಂತ ಹೇಳಿ, ಆಮೇಲೆ ಇದು ಮಾಡ್ತಾನೆ, ಆಮೇಲೆ ನೀವು ಇದು ಮಾಡ್ಕೊಳ್ಳಿ, ಆಮೇಲೆ ನಿಮ್ಮ ಅತ್ತಿಗೆ ನಿನ್ನ ಹೆಂಡತಿಯಾಗಿರೋಳು ಬರ್ತಾಳೆ, ಹೆಂಡತಿಯಾಗಿರೋಳು ಬಂದು ನೀವು ಇವಳನ್ನ ತಕ್ಷಣ ಊರಿಂದ ಆಚೆ ಹಾಕ್ತಾ, ಮನೆಯಿಂದ ಆಚೆ ಹಾಕದೆ ಹೋದರೆ ಬಾಯಿ ಬಾಯಿ ಬಡ್ಕೊಂಡು ಬಾವಿಯಲ್ಲಿ ಬಿದ್ದು ಸತ್ತೋಗ್ಬಿಡ್ತೀನಿ ಅಂತ ಹೇಳಿ, ಅಲ್ಲೊಂದು ಬಾವಿ ಇತ್ತು, ಬಾವಿ ಸತ್ತೋಗ್ಬಿಡ್ತೀನಿ ಅಂತ ಹೇಳಿ ಆ ಬಾವಿ ಕಟ್ಟೆ ಹತ್ತು ಹಿಂಗೆ ಬಿದ್ದುಬಿಡು ಅಂತಂದರು.
ನನಗೆ ಇದು ಯಾವುದೂ ಇರಲಿಲ್ಲ ರೀ, ನಾನು ಎಷ್ಟು ಜೆಂಟ್ಲಾಗಿ ಒಂದು ಕಾವ್ಯದ ಥರ ಬರೆದಿದ್ದರೆ ಅವ್ರು ಏನನ್ನೂ ಅಲ್ಲ ಅಂದರು. ನನಗೆ ಅವಮಾನ ಆದಂಗೆ ಆಗೋಯ್ತು, ಅಳು ಬರೋಕ್ಕೆ ಶುರುವಾಗೋಯ್ತು ಸಾಯಂಕಾಲ ರಾತ್ರಿ ಮುಗಿಯೋಳಗೆ. ಆಮೇಲೆ ಅಲ್ಲೆಲ್ಲೋ ನಿಲ್ಲಿಸಿದ್ವಿ. ನನಗೆ ವಿಶ್ವನಾಥ ಪಂಚಮವೇದ ತೆಗೆದ್ನಲ್ಲ, ವಿಶ್ವನಾಥ ನಂಜುಂಡ ಅಂತ ಇನ್ನೊಬ್ಬ ಇದ್ದ, ಆತ್ಮಹತ್ಯೆ ಮಾಡ್ಕೊಂಡು ಹೋಗ್ಬಿಟ್ಟ. ಅವನು ಇಬ್ಬರು ನನಗೆ ಗುರುಗಳು ಹೀಗೆ ನೀವೇನು ಇದು ಮಾಡ್ಕೊ, ಇಲ್ಲ ರೀ ನನಗೆ ಸಾಕು, 5,000 ರೂಪಾಯಿ ಅಡ್ವಾನ್ಸ್ ಕೊಟ್ಟಿದ್ದಾರೆ, ನನ್ನ ಕೈಲಿ ಇವತ್ತೆಲ್ಲ ನಾಳೆ ಕೊಡ್ತೀನಿ ಹೇಳಿಬಿಡಿ ನಿಮ್ಮ ಮೇಷ್ಟ್ರಿಗೆ, ಪುಟ್ಟಣ್ಣವ್ರಿಗೆ, ನಾನು ಹೋಗ್ತೀನಿ, ನಾನು ಹೋಗ್ಬಿಟ್ಟು ಇದು 5,000 ಇವತ್ತು ಆಗಲ್ಲ, ನಾನು ಒಂದು ತಿಂಗಳು ಬಿಟ್ಟು ಕೊಡ್ತೀನಿ ಹೇಳಿಬಿಡಿ ಪುಟ್ಟಣ್ಣವರೇ ಬರ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ಬೆಂಗಳೂರು ಬಸ್ ಹತ್ತಿ ರಾತ್ರಿ 9:30 ಹೀಗೆ ಬಂದೆ. ಹಿಂದಿಂದ ಒಂದು ಕಾರ್ ಹಾಕ್ಕೊಂಡು ಪುಟ್ಟಣ್ಣವ್ರು ಬಂದು ಅಲ್ಲಿ ನಿಲ್ಲಿಸಿದ್ರು ಆ ಡ್ರೈವರ್ಗೆ. ಪುಟ್ಟಣ್ಣ ಕಣ್ಗಾಲು ನಿಲ್ಲಿಸು ಅಂತ ಹೇಳ್ತಾ ಇದ್ದಾರೆ, ಎಕ್ಸ್ಪ್ರೆಸ್ ಬಸ್ಸು ನಿಲ್ಲಿಸ್ದ ಅವನು. ಏನು ಅಂತ ಒಂದು ನಿಮಿಷ ಒಳಗೆ ಬಂದರು. ಆ ಕಂಡಕ್ಟರ್ಗೆ ನೋಡಿ ಅಲ್ಲಿ ಕೂತಿದ್ದಾರಲ್ಲ ಅಂತ ನನ್ನ ತೋರಿಸಿದ್ರು. ಅವ್ರನ್ನ ಎಬ್ಬಿಸಿ ಕರ್ಕೊಂಬನ್ನಿ, ಒಂದು ಅವ್ರ ಸೂಟ್ ಕೇಸು ಎಲ್ಲ ತೊಗೊಂಬನ್ನಿ. ಸೂಟ್ ಕೇಸು ಎಲ್ಲ ತೊಗೊಂಡು ನಾನು ಈ ಕಡೆ ಬಂದೆ. ಬನ್ನಿ, ನನಗೆ ಗೊತ್ತು ನೀವು ಅವಮಾನ ಆಗಿದೆ, ಇದಾಗಿದೆ ಅಂತ, ನಿಮ್ಮ ಇದನ್ನು ನಾನು ಉಪಯೋಗಿಸ್ಲಿಲ್ಲ, ನಿಮ್ಮ ಸಂಭಾಷಣೆಗಳನ್ನ. ಸೀತಾರಾಮ್ಜಿ ರಾತ್ರಿ 11:30 ಆಗಿತ್ತಾಗ, ಸೀತಾರಾಮ್ಜಿ ನಾನೊಂದು ಮಾತು ಕೇಳ್ತೀನಿ, ನೀವು ಕಾವ್ಯದ ಸಾಲುಗಳನ್ನ ಬರ್ತೀರಿ, ತುಂಬ ಚೆನ್ನಾಗಿದೆ ಓದೋದಕ್ಕೆ, ಆದರೆ ಬೀದಿಯಲ್ಲಿ ಯಾರಾದರೂ ಆ ಥರ ಮಾತಾಡ್ತಾರ ನೋಡಿ? ಕವನದ ಸಾಲುಗಳನ್ನು ಬೀದಿನಲ್ಲಿ ಹೇಳ್ಕೊಂಡು ಓಡಾಡ್ತಾರೆ ಯಾರಾದರೂ? ನಿಮ್ಮ ತೀವ್ರ ಅನುಭವ, ನಿಮ್ಮ ತೀವ್ರ ಭಾಷೆ ಮತ್ತು ಅತ್ಯುತ್ತಮ ಸೊಗಸಾದ ರೂಪಕಗಳು ಅದೆಲ್ಲ ಏನೇ ಇರಲಿ, ಆ ಥರ ರೂಪಕಗಳಲ್ಲಿ ಮಾತಾಡೋ ಒಬ್ಬನೇ ಒಬ್ಬ ಸಾಮಾನ್ಯ ಮನುಷ್ಯನ ನೀವು ತೋರಿಸಿ. ನಾನು ಮಾತಾಡ್ತಾ ಇರೋದು ಒಂದು ಇದನ್ನು ಮಾಧ್ಯಮದಲ್ಲಿ ಸಿನಿಮಾ ಅಂತ ಇರೋದು ಇನ್ನೊಬ್ಬರಿಗೆ ನಮ್ಮ ಭಾವನೆಗಳೇನಿದೆ ಅಂತ ಹೇಳೋದಕ್ಕೆ, ಕವನದ ಸಾಲುಗಳೇನಿದೆ ಅಂತ ಹೇಳೋದಕ್ಕಲ್ಲ, ನಿನ್ನ ಸಾಮಾನ್ಯ ಮನುಷ್ಯ ನಿನ್ನ ಭಾವನೆಗಳು ಹೇಗಿರುತ್ತೆ ಅಂತ ತಿಳ್ಕೊಳ್ಳೋದಕ್ಕೆ. ನನಗೆ ಸ್ವಲ್ಪ ಅರ್ಥ ಆದಾಗಾಯಿತು ಅವ್ರು ಹೇಳ್ತಾ ಇರೋದು ಯಾತಕ್ಕೆ ಇದನ್ನು ಹೇಳ್ತಾ ಇದ್ದಾರೆ ಅಂತ. ಅದಕ್ಕೆ ನಾನು, ನೀವು ನನ್ನ ಗಂಟ್ಲಲ್ಲಿ ದುಃಖ ಇದೆ, ಕಣ್ಣಲ್ಲಿ ನಗು ಇದೆ, ಕಣ್ಣೀರು ತುಂಬಿದೆ, ಇದರಲ್ಲಿ ನಗು ಇದೆ ಅಂತ ಹೇಳಿದ್ರಲ್ಲ, ಅಲ್ಲಿ ಬಾಯಿ ಬಾಯಿ ಬಡ್ಕೊಂಡು ಬೀದಿಲಿ ಬಾಯಲ್ಲಿ ಬಿದ್ದು ಸತ್ತೋಗ್ಬಿಡು ಅಂತ ಹೇಳಿದ್ನಲ್ಲ, ಯಾವುದು ಹೆಚ್ಚು ಜನಕ್ಕೆ ಅರ್ಥ ಆಗುತ್ತೆ? ನಿನ್ನ ಗಂಟಲಲ್ಲಿ ದುಃಖವನ್ನಿಟ್ಟುಕೊಂಡು ತುಟಿಯ ಮೇಲೆ ನಗುವನ್ನು, ಅದ ಬಾಯಿ ಬಾಯಿ ಬಡ್ಕೊಂಡು ಬೀದಿಲಿ ಸತ್ತೋಗ್ಬಿಡೋದಾ? ನಾನು ಬಾಯಿ ಬಾಯಿ ಬಡ್ಕೊಂಡು ಬದಲು ಸತ್ತೋಗ್ಬಿಡೋದು ಸರ್ ಅಂತಂದೆ. ಇವಾಗ ನನಗೆ ಅದೇ ಸ್ಥಿತಿ ಬಂದುಬಿಟ್ಟಿದೆ ಸರ್, ಇವಾಗ ಏನು ಮಾಡೋದು ಅಂದೆ. ಆಮೇಲೆ ಅವ್ರು ಹೇಳಿದ್ದು ನನಗೆ ಅರ್ಥ ಆಗ್ತಾ ಬಂತು. ಅಂದರೆ ಸಾಮಾನ್ಯ ಮನುಷ್ಯನ ಭಾಷೆಯಲ್ಲಿ ನಾವು ಯೋಚಿಸಬೇಕಾಗುತ್ತೆ, ಸಾಮಾನ್ಯ ನಮ್ಮ ಮನುಷ್ಯನ ಭಾಷೆಯನ್ನು ನಾನು ಬರಿಬೇಕಾಗುತ್ತೆ. ಅದನ್ನು ನಾನು ಮಾಡಿರಲಿಲ್ಲ. ನಾಳೆ 17ನೇ ಸೀನು 19ನೇ ಸೀನು ಎರಡು ಇದೆ, ಬರೀತೀರಾ ಅಂದು. ರಾತ್ರಿ 1:45 ಆಗಿತ್ತು ಬೆಳಗ್ಗೆ. ಆಮೇಲೆ ನಾನು, ಸರ್ ಇದೆಲ್ಲ ನೀವು ನನಗೂ ಆವತ್ತೇ ಯಾಕೆ ಹೇಳಲಿಲ್ಲ, ನಿನ್ನೆನೇ ಯಾಕೆ ಹೇಳಲಿಲ್ಲ, ಇದು ಮೊದಲನೇ ದಿವಸ ನನಗೆ ಈ ಥರ ಅವಮಾನ ಮಾಡಿದ್ರಲ್ಲ. ಅವಮಾನ ಮಾಡಿದ್ರೆ ನಿಮಗೆ ಛಲ ಹುಟ್ಟುತ್ತೆ, ಸರಿ ಹೋಗಬೇಕು ಅಂತ ಆ ಥರ ಬರೀತೀರಿ, ಇಲ್ಲದೇ ಛಲ ಎಲ್ಲಿ ಬರುತ್ತೆ? ಈ ಛಲ ಹುಟ್ಟಲಿ ಅಂತ ನಿಮಗೆ ಅವಮಾನ ಮಾಡಿದೆ ಘೋರ್ಪಡೆ ಸಂಡೂರು ಘೋರ್ಪಡೆಯವ್ರ ಎದುರುಗಡೆ ಅಂತಂದರು.
ನನಗೆ ಅರ್ಥ ಆಯಿತು. 2:15 ಆಗಿತ್ತು, ಮಲಗದೆ. ಸಾಮಾನ್ಯ ಅವ್ರು 6 ಗಂಟೆಗೆ ಕರೆಕ್ಟಾಗಿ ಫಸ್ಟ್ ಶಾಟ್ ತೆಗೆಯೋರು. 6 ಗಂಟೆ ವೇಳೆಗೆ ಆ 2 ಸೀನ್ ಹೇಳಿದಿಲ್ಲ, 2 ಸೀನು ಬರೆದೆ. ಅಲ್ಲಿ ಕೊಡಿ ಅಂದರು, ತೊಗೊಂಡೆ. ಇಷ್ಟುದ್ದ ಸೀನಲ್ಲಿ 2 ಡೈಲಾಗ್ ಉಪಯೋಗಿಸಿದ್ರು. ಅಲ್ಲಿಂದ 14 ಸೀನ್ಗಳಾದ ನಂತರ ನನ್ನ ಸೀನ್ಗಳನ್ನು ಪೂರ್ತಿ ಉಪಯೋಗಿಸಿದ್ರು ಅವರು. Shivamani ಅಂಥವರು ನಿಮಗೆ ನಿರ್ದೇಶನ ಮಾಡದೇ ಇದ್ದರೆ ಯಾವ ಶಾಟ್ ಹೇಗೆ, ಯಾವುದನ್ನು ವೈಭವೀಕರಿಸಬೇಕು, ಯಾವುದನ್ನು ಇದು ಮಾಡಬೇಕು ಗೊತ್ತಾಗೋದಿಲ್ಲ ನಮಗೆ. ನಮ್ಮ ಜಡ್ಜ್ಮೆಂಟೇ ಬೇರೆ ಇರುತ್ತೆ, ನನ್ನ ಒಳಗಿರೋ ನಾನು ಅರ್ಥ ಮಾಡ್ಕೊಂಡಿರೋದೇ ಬೇರೆ ಇರುತ್ತೆ. ಬದುಕನ್ನು ಹೀಗೆ ಈ ಗ್ಲಾಸಲ್ಲಿ ನೋಡಬೇಕು, ಪ್ರಿಸಮಲ್ಲಿ ನೋಡಬೇಕು, ಅಥವಾ ಬೂತುಗಾಜಲ್ಲಿ ನೋಡಬೇಕು. ಈ ಟೈಮಲ್ಲಿ ಬೂತುಗಾಜು, ಈ ಟೈಮಲ್ಲಿ ಪ್ರಿಸಮ್ಮು, ಈ ಥರ ಬೇರೆ ಬೇರೆ ಹೇಳೋರು ಒಬ್ಬ ನಿರ್ದೇಶಕರು. ಆ ನಿರ್ದೇಶಕರಿಂದ ನೀವು ತರಬೇತಿ ಆಗ್ತಾಯಿದ್ದೀರಿ. ವಾಲ್ಟಿ ಅಂಥವರಿಂದ, ನಮ್ಮ ಶ್ರೀನಿವಾಸ ಇವರಿಂದ, ಬೆಳ್ತೂರು ರಾಮಕೃಷ್ಣ ಅವರಿಂದ, ಇವರಿಂದ ನೀವು ತರಬೇತಿ ಆಗ್ತಾಯಿದ್ದೀರಿ. ನಿಮ್ಮ ಬಗ್ಗೆ ನನಗೆ ಹೆಮ್ಮೆ ಇದೆ. ಅದಕ್ಕೋಸ್ಕರ, ಆ ಹೆಮ್ಮೆ ಇರೋದಕ್ಕೋಸ್ಕರ ನಾನಿವತ್ತು ಶಿಸ್ತಿನ ಸಿಪಾಯಿಯಾಗಿ ನಾಟಕ ನೋಡಬೇಕು ಅಂತ ಬಂದವನು ನಾಟಕವನ್ನೇ ನೋಡಿದೆ. ನಾನಿಷ್ಟೊತ್ತು ನಿಮ್ಮ ಎದುರುಗಡೆ ನನ್ನ ಅವಮಾನದ ಕಥೆಯನ್ನು ಹೇಳಿದೆ. ನೀವೆಲ್ಲರೂ ಇದರಲ್ಲಿ ಅಕಸ್ಮಾತ್ ಅಡಗಿರಬಹುದಾದ ಒಂದು ಪಾಠವನ್ನು ಗ್ರಹಿಸಿ ನೀವು ಮುಂದೆ ಶಿವಮಣಿಯ ವಿದ್ಯಾರ್ಥಿಗಳಾಗಬೇಕು ಅಂತ ಕೇಳ್ಕೊಳ್ತೇನೆ. ಆಮೇಲೆ ಇಲ್ಲಿ ಶಿವಮಣಿಯವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಆಮೇಲೆ ನಮ್ಮ ನಿಧಿ ಸುಬ್ಬಯ್ಯ ಅವರು ಇನ್ನೂ ದೊಡ್ಡ ಹೀರೋಯಿನ್ ಆಗಲಿ. I want to see her on screen often, very often ಅಂತ ಹೇಳ್ತಾ, ಅದೊಂದು ಸಂತೋಷ ಕೊಡೋ ವಿಚಾರ ಅಂತ ಹೇಳ್ತಾ, ನಿಮಗಿನ್ನೂ ಉಜ್ವಲವಾದ ಭವಿಷ್ಯ ಇದೆ, ಇರಲಿ ಅಂತ ಹಾರೈಸ್ತಾ ನಿಧಿ ಸುಬ್ಬಯ್ಯನವರೇ, ನೀವು ಮುಂದೆ ಬನ್ನಿ. ಇಡೀ ಕರ್ನಾಟಕ ನಿಮ್ಮನ್ನು ನೋಡೋದಕ್ಕೆ ಇಷ್ಟಪಡುತ್ತೆ. ಎಲ್ಲರೂ ನೀವೆಲ್ಲ ದೊಡ್ಡವರಾಗ್ತೀರಿ, ನೀವೆಲ್ಲ ಇದನ್ನು ಪಾಲಿಸಿ ದೊಡ್ಡ ನಿರ್ದೇಶಕರಾಗ್ತೀರಿ, ನಟರಾಗ್ತೀರಿ. Shivamani ಮಾಡ್ತಾ ಇರೋ ಕೆಲಸ ದೊಡ್ಡ ಕೆಲಸ. ಅವತ್ತು ಪುಟ್ಟಣ್ಣವ್ರು ರಾತ್ರಿ ಮಧ್ಯರಾತ್ರಿ ನನಗೆ ಮಾಡಿದ್ರಲ್ಲ, ಆ ಕೆಲಸವನ್ನು ನಿಮಗೆ ಹಗಲಲ್ಲೇ ಇವರು ಹೇಳ್ಕೊಡ್ತಾ ಇದ್ದಾರೆ. ಅದನ್ನೆಲ್ಲ ಕಲೀರಿ. ಇಷ್ಟು ಹೇಳಿ ನನ್ನನ್ನು, ನಾನು ಬರೋದಕ್ಕೆ ತಡ ಮಾಡಿದ್ದಕ್ಕೆ ನನ್ನನ್ನು ಕ್ಷಮಿಸಿ. ನೀವು ಕೊಟ್ಟ ಆನಂದಕ್ಕಾಗಿ ನಾನು ನಿಮಗೆ ಕೃತಜ್ಞತೆಗಳನ್ನು ತಿಳಿಸ್ತೇನೆ. ನಮಸ್ಕಾರ.
Thank you sir, thank you so much. ಈಗ ನಮ್ಮ ಸಂಸ್ಥೆಯಲ್ಲಿ ಕೋರ್ಸ್ ಕಂಪ್ಲೀಟ್ ಮಾಡಿ ಹೊರಗೆ ಹೋಗ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಸರ್ಟಿಫಿಕೇಷನ್ನು.
ಈಗ ಕಾರ್ಯಕ್ರಮದ ಪರವಾಗಿ ನಮ್ಮ TNSeetharam ಸರ್ಗೆ ಒಂದು ಗೌರವ ಸಮರ್ಪಣೆ ಇದೆ.